ಎಲ್ರಿಗೂ ನಮಸ್ಕಾರ. Indradhanuhu Astro And Life Care ಗೆ ಸ್ವಾಗತ. ಏನಾದರೂ ಸಮಸ್ಯೆ, ಪರಿಸ್ಥಿತಿಗಳು, ತೊಂದರೆಗಳು ಬಂದಾಗ ಒಂದ ನಮ್ಮನ್ನು ನಾವು ಬೈಕೊಳ್ತೇವೆ ಅಥವಾ ಇತರನ್ನ ಬೈತೇವೆ ಅಥವಾ ಪರಿಸ್ಥಿತಿಯನ್ನು ದೂಷಿಸ್ತೇವೆ. ನಾನು ತುಂಬ ಒಳ್ಳೆಯವನು, ನಾನು ಕರೆಕ್ಟ್ ಆಗಿದ್ದೀನಿ, ಆದರೂ ಸಹ ಪರೀಕ್ಷೆ ಯಾಕೆ ಬರ್ತಾ ಇದೆ ನನಗೆ, ಈ ತೊಂದರೆಗಳು ಯಾಕೆ ಬರ್ತಾ ಇದೆ, ಈ ಸಮಸ್ಯೆಗಳು ಯಾಕೆ ಬರ್ತಾ ಇದೆ ಅಂತ ಎಷ್ಟೋ ಸಾರಿ ನಾವು ನಮ್ಮನ್ನೇ ಕೇಳ್ಕೊಂಡಿರ್ತೇವೆ ಅಥವಾ ಇತರನ್ನ ಕೇಳ್ಕೊಂಡಿರ್ತೇವೆ. ಹಾಂ, ಹೋದ ಜನ್ಮದ್ದಿರ್ಬೋದು ಅಥವಾ ನಾನು ಈ ಜನ್ಮದಲ್ಲಿ ಎಲ್ಲೋ ತಿಳಿದೋ ತಿಳಿಯದೇ ಮಾಡಿದಂತಹ ತಪ್ಪುಗಳು ನನ್ನ ಜೀವನದಲ್ಲಿ ಈ ರೀತಿಯಾಗಿ ಕಾಡ್ತಾ ಇರ್ಬೋದು ಅಂತ ಎಷ್ಟೋ ಸಾರಿ ಅಂದ್ಕೊಂಡಿರ್ತೇವೆ. ಅಥವಾ ನಮ್ಮನ್ನು ನಾವು ಒಳಗಡೆ ಪ್ರಶ್ನೆ ಮಾಡ್ಕೊಳ್ತಾ ಇರ್ತೇವೆ, ಇಂತಹ ಪರಿಸ್ಥಿತಿ, ಇಂತಹ ತೊಂದರೆ ಯಾಕೆ ಬಂತು, ಅಥವಾ ಇದು ಏನಕ್ಕೋಸ್ಕರ ಬಂದಿದೆ, ಅಥವಾ ನನಗೆ ಏನನ್ನು ತಿಳಿಸೋದಕ್ಕೋಸ್ಕರ ಬಂದಿದೆ, ಅವರಿಗೆ ಚೆನ್ನಾಗಿದೆ, ಅವರು ತಪ್ಪು ಮಾಡ್ತಾ ಇದ್ದಾರೆ, ಆದರೆ ನನಗೆ ಯಾಕೆ ಹೀಗಿದೆ? ಹೀಗೆ ಕರ್ಮದ ಕುರಿತಾಗಿ ಪ್ರಶ್ನೆಗಳು ಹಲವಾರು ಸಾರಿ ಹಲವಾರು ರೀತಿಯಲ್ಲಿ, ಹಲವಾರು ವಿಧದಲ್ಲಿ, ಹಲವಾರು ಭಾವನೆಗಳ ರೂಪದಲ್ಲಿ ನಮಗೆ ಪ್ರಶ್ನಿಸಿದ್ದು ಇದೆ. ನಮ್ಮನ್ನೇ ನಾವು ಪ್ರಶ್ನಿಸಿದ್ದು ಇದೆ ಅಥವಾ ಇತರ ಮುಖಾಂತರ ಆ ಪ್ರಶ್ನೆ ನಮಗೆ ಎದುರಾಗಿದ್ದು ಇದೆ. ಈ ರೀತಿಯಾಗಿ ಕರ್ಮದ ವಿಚಾರದಲ್ಲಿ ಹೋದಾಗ ಅದು ತುಂಬ ಆಳ ಅಗಲ. ಆದರೆ ನಮ್ಮ ಹಳೆಯ ಕರ್ಮಗಳನ್ನು ಅಥವಾ ನಾವು ಹೇಳ್ತೀವಿ ಅದು ಒಂದು ಕರ್ಮ ಪ್ಯಾಟರ್ನ್, wrong pattern ಅಂದರೆ ಸರಿಯಾದ ರೀತಿಯಲ್ಲಿ ಆ ಕರ್ಮಗಳು ಜೋಡಣೆಯಾಗಿಲ್ಲ. ಅದಕ್ಕಾಗಿ ನಮಗೆ ಈ ಒಂದು ಆ ರಾಂಗ್ ಪ್ಯಾಟರ್ನಿಂದ ಈ ಒಂದು ಜನ್ಮದಲ್ಲಿ ನಾವು ಅನೇಕ ಪಡಬಾರದ ಕಷ್ಟಗಳನ್ನ ಪಡ್ತಾ ಇದ್ದೇವೆ, ತೊಂದರೆಗಳನ್ನ ಅನುಭವಿಸ್ತಾ ಇದ್ದೇವೆ. ಆದರೆ ಈ ರಾಂಗ್ ಪ್ಯಾಟರ್ನನ್ನು ಅಂದರೆ ಸರಿಯಲ್ಲದ ಕರ್ಮಗಳನ್ನು ಸರಿಯಾದ ರೀತಿಯಲ್ಲಿ ಹೇಗೆ ಜೋಡಿಸ್ಕೊಳ್ಳೋದು, ಹಾಗಾದರೆ ಈ ಕರ್ಮಗಳನ್ನೆಲ್ಲ ಕಳ್ಕೊಳ್ಳೋ ವಿಧಾನ ಏನು? ಹಾಗಾದರೆ ಅಂತಹ ಒಂದು ಅತ್ಯಂತ ಸುಲಭ ವಿಧಾನ, ಭಾಳ ಕಷ್ಟಪಡೋದು ಅಂತಂದರೆ ಒಂದು ಕರ್ಮವನ್ನೇ ಅನುಭವಿಸೋದು, ಇಲ್ಲ ಅಂತಂದರೆ ತುಂಬ ಕಷ್ಟಪಟ್ಟು ಏನಾದರೂ ಉಪವಾಸ ಮಾಡಿ ಅಥವಾ ವ್ರತಗಳನ್ನು ಮಾಡಿ ಅಥವಾ ಮಾಡಲಿಕ್ಕೆ ಕಷ್ಟ, ಅತಿಯಾದ ಕಷ್ಟ, ಅಂತಹ ಒಂದು ಕಷ್ಟದ ಸಾಧನೆಯನ್ನು ಮಾಡೋದು, ಇದು ಒಂದೇ ಮಾರ್ಗನ ಅಥವಾ ಇನ್ನೇನಾದರೂ ಮಾರ್ಗ ಇದೆಯಾ ಕರ್ಮ ಕಳೆಯೋದಕ್ಕೆ? ಅದಕ್ಕೆ ಸ್ವಾಮಿ paramahansa yogananda ರು, ಯುಕ್ತೇಶ್ವರ ಸ್ವಾಮಿಗಳ ಶಿಷ್ಯರಾದಂತಹ ಸ್ವಾಮಿ paramahansa yogananda ರು ತಮ್ಮ ಒಂದು ಶಿಷ್ಯನ ಬಳಿ ಅಥವಾ ಭಕ್ತರು ಅಂತಲೂ ಹೇಳ್ಬೋದು ಅಥವಾ ಪ್ರಶ್ನಾರ್ಥಿ ಅಂತಲೂ ಹೇಳ್ಬೋದು, ಅವರು ಕೇಳಿದಂತಹ ಪ್ರಶ್ನೆಗೆ ಉತ್ತರವಾಗಿ ಈ ಒಂದು ಯುಕ್ತಿಯನ್ನು ಕೊಟ್ಟಿದ್ದಾರೆ. ಇದನ್ನು ಮಾಡೋದ್ರಿಂದ ನಮ್ಮ ಒಂದು ರಾಂಗ್ ಪ್ಯಾಟರ್ನಲ್ಲಿ ತಯಾರಾದಂತಹ ಕರ್ಮಗಳು ಸರಿಯಾದ ರೀತಿಯಲ್ಲಿ ಜೋಡಿಸಲ್ಪಡುತ್ತೆ. ನಮ್ಮ ಜೀವನದಲ್ಲಿ ಬರುವಂತಹ ಸಮಸ್ಯೆಗಳು, ಪರಿಸ್ಥಿತಿಗಳು ಅಥವಾ ಇರುವಂತಹ ಸಮಸ್ಯೆ, ಪರಿಸ್ಥಿತಿಗಳು, ತೊಂದರೆಗಳು ಒಂದು ಸರಿಯಾದ ರೀತಿಯಲ್ಲಿ ಬಗೆಹರಿಯೋದಕ್ಕೆ ಪ್ರಾರಂಭ ಆಗುತ್ತೆ. ಹಾಗಾದರೆ ಅದು ಯಾವ ರೀತಿಯಲ್ಲಿ ಅಂತಂದರೆ ಅದರಲ್ಲಿ ಉತ್ತರ ನಮ್ಮ ಹೆಸರಲ್ಲೇ ಇದೆ. ನಮ್ಮ ಹೆಸರಿಂದ ಕರ್ಮಗಳು ಕಳೆಯುತ್ತಾ? ಇದು ಒಂದು ಇಂಟ್ರೆಸ್ಟಿಂಗ್ ಆದರೂ ಒಂದು ರೀತಿಯ ಪ್ರಶ್ನಾರ್ಥಕವಾದರೂ ಸರಿಯಾದದ್ದೇ ಇದೆ. ಹೌದು, ನಮ್ಮ ಹೆಸರಿನ ಮೂಲಕನೇ ನಾವಿದನ್ನು ಕಳ್ಕೊಳ್ಬೋದು. ಹಾಗಾದರೆ ನಮ್ಮ ಹೆಸರು ಅದು ಕೇವಲ ಹೆಸರಲ್ಲ, ನಮಗೊಂದು ಹೆಸರಿಟ್ಟಿದ್ದಾರೆ ಅಂತಂದರೆ ಅದು ಈ ಒಂದು ಬ್ರಹ್ಮಾಂಡದಿಂದ ಬಂದಂತಹ ಒಂದು ವಿಶೇಷ ಶಕ್ತಿಯೇ ಆಗಿರತ್ತೆ. ಅಂದರೆ ಅದರಲ್ಲಿ ಎನರ್ಜಿ ಇರುತ್ತೆ ನಮ್ಮ ಹೆಸರಲ್ಲಿ. ಹಾಗಾದರೆ ಈ ರೀತಿ ರಾಂಗ್ ಪ್ಯಾಟರ್ನ್ ಕರ್ಮವನ್ನು ಅಥವಾ ನಮಗೆ ಏನೆಲ್ಲ ತೊಂದರೆಗಳು, ಪರಿಸ್ಥಿತಿಗಳು ಅಥವಾ ಕಷ್ಟಗಳು ಬರ್ತಿದೆ ಕರ್ಮದಿಂದ, ಅದನ್ನು ಕಳೆದುಕೊಳ್ಳುವಂತಹ ಮಾರ್ಗವನ್ನು ನಾವೀಗ ನೋಡೋಣ. ಸರಿ, ಇದಕ್ಕೇನು ಮಾಡಬೇಕು? ಇದಕ್ಕೆ ರಾತ್ರಿ ಮಲಗಿದಾಗ, ಅಂದರೆ ನಾವು ಈಗ ಬೆಡ್ಗೆ ಹೋಗಿ ಮಲಗಿದ್ದೇವೆ, ಮಲ್ಕೊಂಡಿದ್ದೇವೆ, ಹಾಸಿಗೆಯಲ್ಲಿದ್ದೇವೆ, ನಿದ್ರೆಗೆ ಜಾರುವ ಮುನ್ನ ಸ್ವಲ್ಪ ರಿಲ್ಯಾಕ್ಸ್ ಆಗಬೇಕು. ಅಂದರೆ ಒಂದು ದೀರ್ಘ ಶ್ವಾಸವನ್ನು ತೆಗೆದುಕೊಂಡು ಉಸಿರನ್ನು ಬಿಡಬೇಕು. ಆ ನಂತರ ರಿಲ್ಯಾಕ್ಸ್ ಆದಂತಹ ಸ್ಥಿತಿಯಲ್ಲಿ, ಅಂದರೆ ಬೇರೆ ಏನನ್ನು ಯೋಚನೆ ಮಾಡೋದು ಬೇಡ, ನಮ್ಮ ಹೆಸರನ್ನು ಉಲ್ಟಾ ಹೇಳಬೇಕು ಇಪ್ಪತ್ತೊಂದು ಬಾರಿ. ಅದೇ ಒಂದು ರೀತಿ ಫಾಸ್ಟಾಗಿ ಜಪದ ಥರ ಅಲ್ಲ, ನಿಧಾನವಾಗಿ, ಅಂದರೆ ದೀರ್ಘವಾದಂತಹ ಏದುಸಿರಿನಲ್ಲಿ ಅಲ್ಲ, ನಿಧಾನವಾದಂತಹ, ಅಂದರೆ ಒಂದು ಕಾಮ್ ಆ್ಯಂಡ್ ಕೂಲ್ ಆಗಿದ್ದಾಗ ನಾವು ಹೇಗೆ ಹೇಳ್ತೇವೆ, ಫಾಸ್ಟಾಗಿ ಬರ್ತಾ ಇರಲ್ಲ ಶಬ್ದಗಳು. ಅದಕ್ಕೆ ಕೂಲ್ ಆ್ಯಂಡ್ ಕಾಮ್ ಆಗಿದ್ದಾಗ, ರಿಲ್ಯಾಕ್ಸ್ ಆಗಿದ್ದಾಗ ಆ ಶಬ್ದಗಳನ್ನು ನಿಧಾನವಾಗಿ ಉಲ್ಟಾ ಹೇಳಬೇಕು. ಅಂದರೆ ನಮ್ಮ ಹೆಸರಿನ ಉಲ್ಟಾ. ಈಗ ಎಕ್ಸಾಂಪಲ್, ಸತೀಶ ಅಂತ ಯಾರ್ದೋ ಹೆಸರಿದೆ ಅಂತ ಇಟ್ಕೊಳ್ಳೋಣ, ಶತೀಸ ಅಂತ ಬರುತ್ತೆ, ಅಂದರೆ ಉಲ್ಟಾ ಹೇಳಿದಾಗ. ಮೀರಾ, ರಾಮಿ, ಈ ರೀತಿ ಉಲ್ಟಾ ಓದ್ತಕ್ಕಂಥದ್ದು. ರಾಧಾ, ಧಾರಾ, ಈ ರೀತಿ ಹೆಸರನ್ನು ಉಲ್ಟಾ ಹೇಳ್ತಕ್ಕಂಥದ್ದು. ಆದರೆ ಇದನ್ನು ಇಪ್ಪತ್ತೊಂದು ಬಾರಿ ನಿಧಾನವಾಗಿ ಹೇಳ್ತಕ್ಕಂಥದ್ದು. ಹೇಳಿದ ನಂತರ ನಾವು ನಿದ್ದೆ ಮಾಡ್ಬೋದು.
ಈ ರೀತಿ ಏಳು ದಿನ ಹೇಳ್ತಕ್ಕಂಥದ್ದು. ಏಳು ದಿನ ಅಂದರೆ ನಮ್ಮ ಏಳು ಚಕ್ರಗಳು, ಏಳು ದಿನಗಳು, ಈ ರೀತಿ ಏಳಕ್ಕೆ ಸಪ್ತರ್ಷಿಗಳು, ಈ ರೀತಿ ಏಳಕ್ಕೆ ತನ್ನದೇ ಆದಂತಹ ಮಹತ್ವ ಇದೆ. ಅದಕ್ಕೆ ಏಳು ದಿನಗಳ ಕಾಲ ಹೇಳಿ ನಿಲ್ಲಿಸ್ಬೋದು. ಇದನ್ನು ಹೇಳಿದಾಗ ಒಂದು ನೆನ್ಪಿಟ್ಕೊಳ್ಬೇಕು, ನಾನೇನೋ ಕೇಳಿದ್ದೀನಿ ಹೇಳಬೇಕಲ್ಲ ಹೇಳ್ತಿದ್ದೀನಿ ಅಲ್ಲ. ಒಂದು ಮಹಾನ್ ಯೋಗಿ ತಪಸ್ವಿ ಕೊಟ್ಟಂತಹ ಇದು ಒಂದು ಯುಕ್ತಿ, ಕೊಟ್ಟಂತಹ ಒಂದು ಉಪಾಯ, ಇದು ವ್ಯರ್ಥ ಹೋಗಲ್ಲ. ಆದರೆ ಇದಕ್ಕೆ ನಂಬಿಕೆ ಬೇಕು. ನಂಬಿಕೆಯಿಂದ, ಶ್ರದ್ಧೆಯಿಂದ ನಾನು ಇದನ್ನು ಸ್ಟಾರ್ಟ್ ಮಾಡ್ತಿದ್ದೀನಿ ಅಂತ ಅಂದ್ಕೊಂಡು ಮಾಡಬೇಕು. ಮತ್ತು ನಾವು ನಮ್ಮ ಹೆಸರನ್ನು ಉಲ್ಟಾ ಹೇಳೋದ್ರಿಂದ ಏನಾಗುತ್ತೆ, ಇದನ್ನು ನಾವು ಬ್ರಹ್ಮಾಂಡಕ್ಕೆ ಅಥವಾ universe ಗೆ ನಾವು ಸಂದೇಶ ಕಳಿಸ್ದಾಗೆ. ಹೇಗೆ ಅಂತಂದರೆ, ನನ್ನದು ಸರಿಯಾದ ಅಲ್ಲದ ರೀತಿಯಲ್ಲಿ ನಾನು ಕರ್ಮಗಳನ್ನು ಜೋಡಿಸಿದ್ದೇನೆ, ಅದನ್ನು ವ್ಯವಸ್ಥಿತವಾದಂತಹ ರೀತಿಯಲ್ಲಿ ಆಗಬೇಕು, ಸರಿಯಾದ ರೀತಿಯಲ್ಲಿ ಆಗಬೇಕು. ಅಂದರೆ ಕರ್ಮಗಳು ಸರಿಯಾದ ರೀತಿಯಲ್ಲಿ ಕಳೀತಾ ಬರಬೇಕು, ಅದಕ್ಕೆ ನಾನು ಅದನ್ನು ಉಲ್ಟಾ ತಿರುಗಿಸ್ತಾ ಇದ್ದೇನೆ ಅಂತ ಅದರ ಅರ್ಥ. ಅದಕ್ಕೆ ನಮಗೆ ಬ್ರಹ್ಮಾಂಡದಿಂದನೂ universe ನಿಂದನೂ ಆ ವಿಶೇಷವಾದಂತಹ ಶಕ್ತಿ ಲಭಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಮೊದಲ ಒಂದು ಮೂರು ದಿನ ಏನೋ ಅನುಭವ ಆಗದೆ ಇರ್ಬೋದು, ಅಥವಾ ಕೆಲವರಿಗೆ ತಲೆನೋವು ಬರ್ಬೋದು, ಅಥವಾ ಕೆಲವರಿಗೆ ಬೇಡವಾದಂಥ ಒಂದಿಷ್ಟು ಕನಸುಗಳು ಬರ್ಬೋದು, ಅಥವಾ ಕೆಲವರಿಗೆ ಏನು ಅನ್ನಿಸ್ತೇ ಇರ್ಬೋದು. ಆದರೆ ಒಂದು ವಾರ ಕಳೆಯೋಷ್ಟರ ಹೊತ್ತಿಗೆ ತಮಗೆ ಜೀವನದಲ್ಲಿ ಬದಲಾವಣೆ ಆಗೋದಕ್ಕೆ ಆರಂಭ ಆಗುತ್ತೆ. ಅದು ಮಾನಸಿಕವಾಗಿರ್ಬೋದು, ಶಾರೀರಿಕವಾಗಿರ್ಬೋದು, ಅಥವಾ ಮನೆಯಲ್ಲಿ ಯಾವುದೋ ಒಂದು ಪರಿಸ್ಥಿತಿಯ ರೂಪದಲ್ಲಿ ಇರ್ಬೋದು, ಬದಲಾವಣೆ ಕಾಣೋದಕ್ಕೆ ಪ್ರಾರಂಭ ಆಗುತ್ತೆ. ಏಳು ದಿನ ಆಯಿತು, ಏನೋ ಬದಲಾವಣೆ ಆಗಿಲ್ಲ, ಯೋಚನೆ ಮಾಡಬೇಡಿ. ಆ ಒಂದು ಮಾಡಿರುವಂತಹ ಪ್ರಯೋಗ ನಂತರದ ದಿನಗಳಲ್ಲಿ ತನ್ನ ಒಂದು ಪ್ರಭಾವವನ್ನು ತೋರಿಸೋದಕ್ಕೆ ಪ್ರಾರಂಭ ಆಗುತ್ತೆ. ಮೊದಮೊದಲು ಏನೋ ಒಂದು ಡಿಸ್ಟರ್ಬ್ ಅನಿಸ್ಬೋದು ಕೆಲವರಿಗೆ, ಆದರೆ ಅದಕ್ಕೆ ಅಲ್ಲೇ ಬಿಡಬಾರ್ದು. ಏನೋ ಆಯ್ತಲ್ಲ, ಇದೊಂದು ಹೆಚ್ಚು ಕಡಿಮೆ ಆಗುತ್ತೆ ಏನೋ ಅಲ್ಲ, ಅದು ಕರ್ಮ ಬದಲಾಗ್ತಾ ಇರುತ್ತೆ. ಅಂತಂದಮೇಲೆ ನಾವು ಒಂದು ವ್ಯವಸ್ಥೆನ ಬದಲಾಯಿಸ್ತಾ ಇದ್ದೀವಲ್ವ, ಅಂತಂದಮೇಲೆ ಸ್ವಲ್ಪ ಸಹನೆ ಮಾಡ್ಕೋಬೇಕು. ಒಂದು ಎರಡು ಮೂರು ದಿನ ಏನೋ ಒಂದು ಡಿಸ್ಟರ್ಬ್ ಆಗ್ಬೋದು, ಕೆಲವರಿಗೆ ಆಗದೇ ಇರ್ಬೋದು. ಆದರೆ ಏಳು ದಿನಗಳ ಕಾಲ ಇದನ್ನು ನಿರಂತರವಾಗಿ ಮಾಡಬೇಕು. ಈ ರೀತಿ ಮಾಡಿದಾಗ ನಮ್ಮ ನಮ್ಮಲ್ಲೇ ನಾವು ಬದಲಾವಣೆ ಕಾಣ್ತೀವಿ, ಅಥವಾ ವ್ಯವಸ್ಥೆ ಪರಿಸ್ಥಿತಿಯಲ್ಲಿ ಬದಲಾವಣೆ ಆರಂಭ ಆಗುತ್ತೆ. ಈ ಒಂದು ಯುಕ್ತಿಯನ್ನು, ಉಪಾಯವನ್ನು ತಾವು ಮಾಡಿ ಇದನ್ನು ಇಂಥದೇ ದಿನ ಪ್ರಾರಂಭ ಮಾಡಬೇಕು ಅಂತ ಏನೂ ಇಲ್ಲ. ಆದರೆ ಇದನ್ನು ಪ್ರಾರಂಭ ಮಾಡೋದಕ್ಕೆ ಮೊದಲು ಒಂದು ಗಣೇಶನನ್ನು ನೆನಪಿಸ್ಕೊಳ್ಳಿ, ಆ ನಂತರ ಇದನ್ನು ಪ್ರಾರಂಭ ಮಾಡಿ.
ಈ ರೀತಿ ತಾವು ತಮ್ಮ ಜೀವನದಲ್ಲಿ ಕರ್ಮವನ್ನು ಬದಲಾಯಿಸಿಕೊಳ್ಬೋದು, ಅಥವಾ ಹಳೆಯ ಕರ್ಮವನ್ನು, ಅಲ್ಲದೇ ಇರುವಂತಹ ಕರ್ಮವನ್ನು, ಅಥವಾ ಅದರಿಂದ ನಮಗೆ ಬರ್ತಕ್ಕಂತಹ ಸಮಸ್ಯೆಯನ್ನು ಈ ರೀತಿಯಲ್ಲಿ ನಾವು ನಿವಾರಿಸ್ಕೊಳ್ಬೋದು. ಮುಂದಿನ ಸಂಚಿಕೆಯಲ್ಲಿ ನಾವು ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು, ಧನ್ಯವಾದಗಳು.